ಡಾಕ್ಟರ್ ಜಿ ಶಂ ಪರಮಶಿವಯ್ಯವ್ರನ್ನ, ಪರಮಪೂಜ್ಯ ಬಾಲಗಂಗಾಧರ ಶ್ರೀಗಳನ್ನ, ನಿರ್ಮಲಾನಂದ ಶ್ರೀಗಳು, ಗುಣನಾಥ ಶ್ರೀಗಳನ್ನ ಪಾದಗಳಲ್ಲಿ ವಂದಿಸ್ತಾ, ಜಾನಪದ ಅವಿನಾಶಿ, ಜಾನಪದ ಧರ್ಮ, ಜಾತಿ ಮತ್ತು ಯಾವುದೇ ಒಂದು ಚೌಕಟ್ಟಿಗೆ ಒಳಪಟ್ಟಿದ್ದಲ್ಲ ಜಾನಪದ. ಜಾನಪದ ಇಡೀ ವಿಶ್ವದಲ್ಲೇ ಯಾವುದಾದ್ರೂ ಒಂದು ಸಾಹಿತ್ಯ ಮೊದಲು ಹುಟ್ಟಿತು ಅಂದರೆ ಜಾನಪದ ಸಾಹಿತ್ಯ ಅಂತ ಹೇಳಲಿಕ್ಕೆ ಹೆಮ್ಮೆ ಅನಿಸುತ್ತೆ. ಕನ್ನಡ ಜಾನಪದ ಪರಿಷತ್ತು ಸುಮಾರು 10 ವರ್ಷದಲ್ಲಿ ಸರ್ಕಾರದ ಯಾವುದೇ ಅನುದಾನ ಇಲ್ಲದೆ ಸಂಘ ಸಂಸ್ಥೆಗಳ ಮೂಲಕ, ಮಠಗಳ ಮೂಲಕ ಹಾಗೂ ರಾಜೇಗೌಡರಂಥ ಶಾಸಕರ ಮೂಲಕ ಈ ರಾಜ್ಯದಲ್ಲಿ ಸುಮಾರು 11,000 ಕಾರ್ಯಕ್ರಮಗಳನ್ನ ಮಾಡಿರ್ತಕ್ಕಂಥದ್ದು ಈ ಕನ್ನಡ ಜಾನಪದ ಪರಿಷತ್ತಿನ ನಮ್ಮೆಲ್ಲ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ಹೋಬಳಿ ಮತ್ತು ಗ್ರಾಮ ಘಟಕದ ಅಧ್ಯಕ್ಷರ ಶ್ರಮ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ, ಕನ್ನಡ ಜಾನಪದ 10ನೇ ವರ್ಷದ ದಶಮಾನೋತ್ಸವದಲ್ಲಿ ನಮ್ಮ 10 ಜನ ಜಿಲ್ಲಾಧ್ಯಕ್ಷರು ಯಾರ್ಯಾರು ವಿಶೇಷ ಸಮ್ಮೇಳನಗಳನ್ನ ಮಾಡಿದ್ರು ಅವ್ರನ್ನ ರಾಜ್ಯ ಜಾನಪದ ಜೀಶಂಬ ಪ್ರಶಸ್ತಿಯನ್ನು ಕೊಡಬೇಕು ಅಂತ ತೀರ್ಮಾನ ಮಾಡಿ, ಅದನ್ನು ನಾನು ಓಣಿತೋಟ ರತ್ನಾಕರ್ ಅವ್ರಿಗೆ ಹೇಳಿದಾಗ, ಇಲ್ಲ ರಾಜೇಗೌಡ ಸರು ಮತ್ತು ಗುಣನಾಥ ಸ್ವಾಮೀಜಿಗಳು ನಮಗೆ ಡೇಟ್ ಕೊಟ್ಟಿದ್ದಾರೆ, 23ನೇ ತಾರೀಕು ಮಾಡಲಿಕ್ಕೆ ಒಪ್ಪಿದ್ದಾರೆ, ಮಾಡಿ ಅಂದಾಗ ನಾವಿಲ್ಲಿ ಸಂತೋಷದಿಂದ ಮಾಡಿದ್ದೀವಿ. ಎರಡು ವಿಶೇಷ ಪುರಸ್ಕಾರ, ಒಂದು ಕುಂಚೂರು ಶ್ರೀನಿವಾಸ್ ಅವರಿಗೆ ಮತ್ತು ಚಲುರಾಜ್ ಸರ್, ಡಾಕ್ಟರ್ ಚಲುರಾಜ್ ಅಂತ ಹಂಪಿ ವಿಶ್ವವಿದ್ಯಾಲಯದ ಬಹಳ ದೊಡ್ಡ ವಿದ್ವಾಂಸರು, ಮತ್ತು ಇನ್ನು ಅಲ್ಲಿನ ಕನ್ನಡ ವಿಭಾಗ ಮತ್ತು ಜಾನಪದ ವಿಭಾಗ ಮತ್ತು ಬುಡಕಟ್ಟು ವಿಭಾಗದ ಮುಖ್ಯಸ್ಥರು ಸಹ ನಮ್ಮ ಜೊತೆಗೆ ಒಂದು ಪ್ರಶಸ್ತಿಯನ್ನು, ಗದಗಿನ ಮಠ ಪ್ರಶಸ್ತಿಯನ್ನು ಸ್ವೀಕರಿಸಲಿದ್ದಾರೆ. ಪರಮ ಪೂಜ್ಯರು ಮಾತಾಡ್ತಾ ಹೇಳ್ತಿದ್ರು, ಜಾನಪದಕ್ಕೆ ಅಥವಾ ಬುಡಕಟ್ಟು ಸಂಸ್ಕೃತಿ ಇವೆಲ್ಲಕ್ಕೂ ಮೂಲ ನಮ್ಮ ಪೂರ್ವಜರು, ಅವರು ಹಾಕಿಕೊಟ್ಟಂಥ ದಾರಿಯಿಂದಲೇ ನಾವು ಇವತ್ತು ನಡೀತಾ ಇರೋದು ಅಂತ. ಎಲ್ಲದಕ್ಕಿಂತ ಮುಖ್ಯವಾಗಿ ಮಹಿಳೆಯರಿಂದ ಜಾನಪದ ಹುಟ್ಟಿದ್ದು, ಮಹಿಳೆಯರು ಅದನ್ನು ಉಳಿಸಿ ಬೆಳೆಸ್ತಕ್ಕಂಥದ್ದು ಮಹಿಳೆಯರು, ಅದಕ್ಕೆ ಹೆಚ್ಚು ನಾವು ಮಹಿಳೆಯರಿಗೆ ಆದ್ಯತೆ ಕೊಡಬೇಕು ಅಂತೇಳಿ ಈಗಾಗಲೇ ರಾಜ್ಯದಲ್ಲಿ ಮಹಿಳಾ ಘಟಕಗಳನ್ನು ಸ್ಥಾಪನೆ ಮಾಡಿ ಈ ಜಿಲ್ಲೆಗೂ ಸಹ ಮಹಿಳಾ ಘಟಕದ ಎಲ್ಲ ತಾಲೂಕುಗಳು ಉದ್ಘಾಟನೆಗೊಂಡು ನಾಳೆ ನಮ್ಮ ಮೂಡಿಗೆರೆ ತಾಲೂಕು ಉದ್ಘಾಟನೆಗೊಳ್ತಾ ಇದೆ. ಜಾನಪದಕ್ಕೆ ಹಿನ್ನೋಟ ಮುನ್ನೋಟವನ್ನು ಬರೀತಕ್ಕಂಥವ್ರು ಯಾರೂ ಇಲ್ಲ. ಇವತ್ತು ಜಾನಪದವನ್ನು ಎಲ್ಲರೂ ತಗೊಳ್ತಾ ಇದ್ದಾರೆ. ಸಿನಿಮಾದವರಂತೂ ಜಾನಪದನ ಬಹಳಷ್ಟು ಬಳಸ್ತಾ ಇದ್ದಾರೆ. ಅದಕ್ಕೆ ಯಾಕಂದರೆ ಕಾಪಿ ರೈಟ್ಸ್ ಇಲ್ಲ ಜಾನಪದಕ್ಕೆ, ಯಾರು ಬೇಕಾದ್ರೂ ಬಳಸ್ಬೋದು, ಎಲ್ಲಿ ಬೇಕಾದ್ರೂ ಟ್ರಿಮ್ ಮಾಡ್ಬೋದು, ಯಾರು ಬೇಕಾದ್ರೂ ಅದನ್ನು ಉಪಯೋಗಿಸ್ಕೋಬೋದು, ದುರುಪಯೋಗನೂ ಮಾಡ್ಕೋಬೋದು. ಆ ರೀತಿ ಜಾನಪದಕ್ಕೆ ತಂದೆ ತಾಯಿ ಇಲ್ಲದೆ ಹತ್ರ ಆಗಿರೋದ್ರಿಂದ ಕನ್ನಡ ಜಾನಪದ ಪರಿಷತ್ ಈಗಾಗಲೇ ಅದನ್ನು ಸರ್ಕಾರದ ಗಮನಕ್ಕೆ ತಂದಿದೆ. ಸರ್ಕಾರ ದಯವಿಟ್ಟು ಕಡಿವಾಣ ಹಾಕಬೇಕಂತದಕ್ಕೆ. ಇವತ್ತು ಎಷ್ಟೋ ಅಶ್ಲೀಲ ಪದಗಳನ್ನ ಜಾನಪದ ಅಂತ ಹೇಳಿ ಪ್ರಚಾರ ಮಾಡ್ತಾ ಇದ್ದಾರೆ, ಅದೆಲ್ಲ ಅಲ್ವೇ ಅಲ್ಲ. ಇವತ್ತು ಲಂಗ ದಾವಣಿ ಎತ್ತಾಗೋಯ್ತೆ ಕಾಲೇಜ್ ಹುಡುಗಿರೋದೆಲ್ಲ ಜಾನಪದ ಅಲ್ಲ, ಅಲ್ವೇ ಅಲ್ಲ. ಆದರೂ ಒಂದು ಕ್ಯಾಸೆಟ್ ಮಾಡಿಬಿಟ್ಟು ಜಾನಪದ ಅಂತ ಹೆಡ್ಡಿಂಗ್ ಕೊಟ್ಬಿಟ್ಟು ಮಾಡ್ತಾ ಇದ್ದಾರೆ. ಅದೆಲ್ಲ ಆಗಬಾರ್ದು. ಅದನ್ನು ಭೌತಿಕ ವಿದ್ವತ್ ವಲಯ ಅದನ್ನು ತೀವ್ರವಾಗಿ ತಿರಸ್ಕರಿಸಬೇಕು ಮತ್ತು ಅದರ ಬಗ್ಗೆ ಒಂದಷ್ಟು ಕಾಳಜಿ ವಹಿಸಿ ಸರ್ಕಾರದ ಗಮನಕ್ಕೆ ತರಬೇಕಂತ ಹೇಳ್ತಾ, ಮೊನ್ನೆ ರಾಜೇಗೌಡರು ನಾವು ಒಂದು ಮನವಿ ಮಾಡಿದ್ವಿ, ಮಾಶಾಸನ ಹೆಚ್ಚಿಗೆ ಮಾಡಿಸಿ ಅಂತ. 500 ರೂಪಾಯಿ ಸರ್ಕಾರಕ್ಕೆ ಅವರು ಮನವಿ ಮಾಡಿ ಹೆಚ್ಚಿಗೆ ಮಾಡಿಸಿದ್ದಾರೆ. ಅವರಿಗೆ ನಾನು ಪ್ರತಿ ತಿಂಗಳು 500 ರೂಪಾಯಿ ಮಾಶಾಸನ ಹೆಚ್ಚಿಗೆ ಮಾಡಿಸಿರೋದ್ರಿಂದ ಮಾನ್ಯ ಶಾಸಕರಿಗೆ ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ವರ್ಷಕ್ಕೆ 10,000. ಅದ್ರ ಜೊತೆಗೆ ಯುವಜನ ಮೇಳ ಸಹ ಒಂದು ಮಾಡಿಸ್ಬಿಡಿ ಸರ್. ಯುವಜನ ಮೇಳಗಳು ನಿಂತೋಗಿ ಸರ್ಕಾರ ತಾಲೂಕು ಮಟ್ಟಗಳಲ್ಲಿ ಯುವಜನ ಮೇಳ ಇಲ್ಲದೆ ಇವತ್ತು ಸಂಸ್ಕೃತಿ ಮತ್ತು ಸಂಸ್ಕಾರ ಕೊರತೆ ಎದ್ದು ಕಾಣ್ತಾ ಇದೆ. ಅದನ್ನು ಸಹ ತಾವು ಮಾಡಿಸ್ಬೇಕು, ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿ ಗಮನಕ್ಕೆ ತಂದು ಅಂತ ಈ ವೇದಿಕೆ ಮೂಲಕ ಹೇಳ್ತಾ, ಇವತ್ತು ಶ್ರೀನಿವಾಸ್ ಅವರು, ಗಣೇಶ್ ಗಂಗೊಳ್ಳಿ ಅವರು, ಶ್ರೀನಿವಾಸ್ ಮೂರ್ತಿ, ಸೂರ್ಯ ಶ್ರೀನಿವಾಸ್, ಸೌಕಾರ್, ಮುನಿವೆಂಕಟೇಗೌಡರು, ಓಣಿತೋಟ ರತ್ನಾಕರ್ ಮತ್ತು ಪ್ರಕಾಶ್ ನಾಯಕ್ ಬೊಮ್ಮಣ್ಣ, ಮಹೇಂದ್ರ ಗೋರೆ ಹಾಗೂ ರಿಯಾಜ್ ಪಾಷಾ ಇವರೆಲ್ಲ ಜಿಲ್ಲಾ ಸಮ್ಮೇಳನಗಳು, ವಿಭಾಗ ಸಮ್ಮೇಳನಗಳು ಮಾಡೋದ್ರ ಜೊತೆಗೆ ನಮ್ಮ ಮಹೇಂದ್ರ ಗೋರೆ ಅವರು ಒಂದು ವಿಶೇಷವಾದಂಥ ಒಂದು ಶಿವಮೊಗ್ಗ ಜಿಲ್ಲೆಯ ಮುರುಘಾ ಮಠದಲ್ಲಿ ರಾಜ್ಯ ಜೋಗಿ ಸಮ್ಮೇಳನ ಮಾಡಿದರು. ಎಣ್ಣೆ ಜೋಗಿ, ಗಾಣಿಗ ಜೋಗಿ, ಕಿನ್ನರಿ ಜೋಗಿಗಳು ಒಟ್ಟು 500 ಜನ ಜೋಗಿಗಳನ್ನ ಒಂದೇ ಸರಿ ಸೇರಿಸಿದ್ವಿ ಅಲ್ಲಿ. ಆ ಸಮ್ಮೇಳನದಲ್ಲಿ ನಾ ಡಿಸೋಜ ಅವ್ರನ್ನ ಸರ್ವಾಧ್ಯಕ್ಷರು ಮಾಡಿದ್ವಿ ಸುಮಾರು 7 ವರ್ಷಗಳ ಮುಂಚೆ. ಭಾಳ ವಿಶೇಷವಾದ ಸಮ್ಮೇಳನ ಅದು. ಅದರ ನಂತರ ನಮ್ಮ ರಿಯಾಜ್ ಪಾಷಾ ಅವರು ರಾಜ್ಯದ ಎಲ್ಲ ಗೊರವರು ಒಂದು 600-700 ಜನ ಗೊರವರನ್ನ ಒಂದೇ ಕಡೆ ಸೇರಿಸಿದ್ದು ಅದೇ ಪ್ರಥಮ ಅನಿಸುತ್ತೆ. ಯಾಕಂದರೆ ನಾವು ಕರೀದೇನೆ ಬಹಳಷ್ಟು ವಿದ್ವತ್ ವಲಯ ವಿದ್ವಾಂಸರು ಕಾರ್ಯಕ್ರಮಕ್ಕೆ ಬಂದಿದ್ದರು. ಮೊನ್ನೆ ಸದಾನಂದ ಗೌಡರು ಕಾರ್ಯಕ್ರಮ ಉದ್ಘಾಟನೆ ಮಾಡ್ತಾರೆ, ಸಂಜೆ ಕೃಷ್ಣ ಬೈರೇಗೌಡರ ಸಚಿವರಾಗಿರ್ತಾರೆ, ಅವರು ಅದನ್ನು ಸಮಾರೋಪ ನುಡಿ ಮಾಡ್ತಾರೆ ಅಂತ ಹೇಳ್ತಾ, ಈ ಥರ ಬಹಳ ವಿಶೇಷವಾದ ಸಮ್ಮೇಳನಗಳು ರಾಜ್ಯದಲ್ಲಿ ನಡೀತಾ ಇದೆ. ಇದೇ ಆಗಸ್ಟಲ್ಲಿ ನಮ್ಮ ಮಹಿಳಾ ಘಟಕದ ವತಿಯಿಂದ ಈ ರಾಜ್ಯದಲ್ಲಿ ಮೊದಲನೇ ಮಹಿಳಾ ಎರಡನೇ ಮಹಿಳಾ ಸಮ್ಮೇಳನವನ್ನು ವಿಶಾಲಾಕ್ಷಮ್ಮ ಮೇಡಮ್ ಅವರು ಆಗಸ್ಟ್ ಸೆಪ್ಟೆಂಬರಲ್ಲಿ ಮಾಡ್ತಾರೆ. ಈ ಮಠ ಇದಕ್ಕೆ ಪೂರ್ತಿ ಸಹಕಾರ ನೀಡ್ತಾ ಇದೆ. ರಾಜೇಗೌಡರು ಸಹ ನಮ್ಮ ಪರಿಷತ್ತಿಗೆ ಬಹಳಷ್ಟು ಸಹಕಾರ ನೀಡ್ತಾರೆ ಅಂತ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲರಿಗೂ, ಓಣಿತೋಟ ರತ್ನಾಕರ್ ಅವರು ಬಹಳ ಕ್ರಿಯಾಶೀಲವಾಗಿ, ನಮ್ಮ ಎರಡು ಜಿಲ್ಲಾಧ್ಯಕ್ಷರು ಬಹಳ ಕ್ರಿಯಾಶೀಲವಾಗಿದ್ದಾರೆ. ಮಹಿಳಾ ಘಟಕ ಮತ್ತು ಪುರುಷ ಘಟಕ ಎರಡು ಘಟಕಗಳು ಸೇರಿ ಯುವ ಘಟಕ ಒಂದು ಡಲ್ಲಿದೆ, ಅದನ್ನು ಸಹ ಸ್ಟ್ರಾಂಗ್ ಮಾಡ್ತೀವಿ ಅಂತ ಹೇಳ್ತಾ ನಾನು ಎರಡು ಮಾತು ವಿರಾಮ ಇಡ್ತಿದ್ದೀನಿ. ಜನಪದ ಉಳಿಯಲಿ, ಬೆಳೆಯಲಿ ಮತ್ತು ಕನ್ನಡ ಜಾನಪದ ಪರಿಷತ್ತಿನ ದುಡಿದಂಥ ಎಲ್ಲ ಮನಸ್ಸುಗಳಿಗೂ ನಾನು ಹೃದಯಪೂರ್ವಕವಾಗಿ ವಂದನೆಗಳು, ಕೃತಜ್ಞತೆಗಳು ಸಲ್ಲಿಸ್ತಾ ಇದ್ದೀನಿ. ಜೈ ಜನಪದ.